ನಮಸ್ಕಾರ ವೀಕ್ಷಕರೇ, R ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ಹೇಳ್ರಿ, ಏನಾಗಿತ್ತು?
ಇನ್ನೊಂದ್ ಸ್ವಲ್ಪ ಆ ಕಡೆ ನಮ್ಗೆ ತೊಂದರೆ ಆಕೈತಿ ಪೇಷಂಟ್.
2 ನಿಮಿಷ.
ಅಲ್ರಿ, ಕೋರ್ಟಿಗೆ ಹಾಕಿದ್ದೀವ್ರಿ, ವರ್ಷ ಆಗಿತ್ರಿ. ಈಗ ಡೈವರ್ಸ್ ಕೊಡಾಕಿಂದ ಹೋಗಿದ್ದೀವ್ರಿ. ತಾಯಿನ ಮಗಳನ್ನ ಕೂಡೆ ಕಡ್ದಾನು ಎಲ್ಲಾ ಮುಗುದಿತ್ರಿ. 3 ಲಕ್ಷ ಯಾವಾರ ನಾವ್ ಮಾತಾಡಿದೀವಿ, ನಾವ್ ಕೊಡ್ತೇವ ಅಂತ ಜವಾಬ್ ಕೊಟ್ಟಿದೇವ್ರಿ. ಕೊಡ್ತೇವಂದ್ರು ತಾಯಿ ಮಗಳು ಕಡದ್ರಿ. ನಮ್ಮನ್ ಕಡ್ಯಾಕ್ ಬಂದವ ನಾವ್ ತಪ್ಪಿಸ್ಕೊಂಡ್ರು. ವಕೀಲನ ಕೈಗಿನೂ ಹತ್ತಿದ್ ಕರೆ ರೀ. ನಮಗ್ ಶಿಕ್ಷೆ ಆಗಬಾರ್ದು ಅಂತ ಹೇಳಿ ನಾವ್ ಇದ್ ಮಾಡಿದ್ವಿ ನೋಡ್ರಿ.
3 ಲಕ್ಷ ರೂಪಾಯಿ ಎದಕ್ ಕೇಳಿದ್ರಿ?
ಅವ್ನ ಮದ್ವೆ ಖರ್ಚು ಕೊಟ್ಟಿದ್ದೀವ್ರಿ ನಾವ. ಮದ್ವೆ ಖರ್ಚು ಕೊಟ್ಟು ಹೋಗ್ನಾಗ ಎಲ್ಲಾ ಮುಗ್ದೈತಿ. ಮುಗದ್ ಕಾಸು ಇನ್ನು ಮನೆ ಮಾಡಿದ್ ನೋಡ್ರಿ.
ಮದ್ವೆ ಯಾವಾಗ ಆಗಿತ್ರಿ?
ಈಗಾಗಿ ವರ್ಷದ ಮೇಲೆ 2 ತಿಂಗಳಾತ್ರಿ.
ಕೂಡಿರ್ಲಿಲ್ಲ?
ಒಂದ್ ವರ್ಷಕ್ಕ ಒಂದ ತಿಂಗಳು ಕಳಿಸಿದ್ದೀವ್ರಿ. ಕಳಿಸಿ ಈಕಿ ಕೊಲೆ ಮಾಡಿದ್ರಿ ಒಬ್ಬನ. ಕೊಲೆ ಮಾಡಿದ ಹುಡುಗಿ ಇಲ್ಲಿ ಇಟ್ಕೊಂಡ್ ಕಾಸು ಡೈವರ್ಸ್ ಹಾಕಿದ್ದೀವ್ರಿ ಸರ್ ನಾವ್.
ಮಕ್ಳು ಏನ್ರ ಅದಾವನ್ರಿ?
ಮಕ್ಕಳಿಲ್ರಿ. ಮದ್ವೆಗೆ ಒಂದ ತಿಂಗಳು ಹೋಗ್ಯಾಳ್ರಿ ಆಕಿ. ಒಂದ್ ಕಾಸೆಲ್ಲ ತಿಳ್ಕೊಂಡು ಹೋಗ್ಲಿಲ್ರಿ ಆಕಿ. ಮದ್ವೆಯಾಗಿ ವರ್ಷದ ಮೇಲೆ 2 ತಿಂಗಳಾತ್ರಿ ಸರ್.
ಈಗ ಅದ್ರ ಸಂಬಂಧ
ಅವ್ನ್ ಗೋಂಡಿ ಕೆಲಸ ಮಾಡ್ತಾನ್ರಿ, ನಾವ್ ಹೊಲದಲ್ಲಿ ಕೂಲಿ ಮಾಡ್ತೇವ್ರಿ. ಎರಡ್ ಗಂಡ್ ಮಕ್ಳ್ರಿ, ಆಕಿ ಒಬ್ಬಾಕಿ ಹೆಣ್ ಮಗಳ್ರಿ. ನಾವ್ ಅಕ್ಕ ತಂಗಿ.
ಈಗ ಎದ್ರ ಸಂಬಂಧ ಹೊಡೆದಿದ್ದಂತ ನಿಮ್ಗೆ ಏನ್ರ ಗೊತ್ತಿಲ್ಲ? ಎದ್ರ ಸಂಬಂಧ ಹೊಡೆದಿದ್ದ?
ಡೈವರ್ಸ್ ಸಂಬಂಧ ಹೊಡೆದ ನೋಡ್ರಿ. ಡೈವರ್ಸ್ ಕೊಡಕತ್ಲಿಕ್ಕೆ ನನಗೆ ಏನ್ ಬೇಕಂದ ನಾವ್ ಹೋಗಕ್ ಒಲ್ಲೆ ಅಂದ್ರೆ ಅದ್ರ ಸಂಬಂಧಾಗಿ ಹೊಡೆದ ನೋಡ್ರಿ.
ಯಾವ
ನಾವು ಸೌಂಟಿಗೆ ಕೊಟ್ಟಿದ್ದೀವ್ರಿ, ಕರಿ ಕಟ್ಟಿಂದ ಸೌಂಟಿಗೆ ಕೊಟ್ಟಿದ್ದೀವ್ರಿ. ಹ್ಞೂ ರೀ.
ಡೈವರ್ಸ್ ಕೇಳ್ಯಾರಂತ
ಹ್ಞೂ, ಹೊಡೆದ ನೋಡ್ರಿ.
ಈಗ ಬರೀ ಕೋರ್ಟ್ ಒಳಗಿತ್ತ ಇಲ್ಲ ಡೈವರ್ಸ್ ಆಗಿ?
ಕೋರ್ಟ್ ಒಳಗ ಐತ್ರಿ ಈಗ. ಇನ್ನ ಕೋರ್ಟ್ ಒಳಗ ಇನ್ನ ಒಂದ್ ಸಹಿ ಐತ್ರಿ. ಸಹಿ ಇರಕ್ಕಾಗ್ಲಿ ಕಡದ್ರಿ ನೋಡ್ರಿ ಅವ್.
ಈಗ ಯಾರ್ಯಾರು ಹೊಡೆದ್ ಬಿದ್ದಿದ್ದಮ್ಮ?
ಜಗಳ ಕೋರ್ಟ್ನ್ಯಾಗ ಆಗೇತ್ರಿ. ಹೊಡತೆ ನಮ್ ತಂಗಿಗ್ರಿ. ಆ ಹುಡುಗಿ ಕೆಟ್ಟ ಆಗೇತ್ರಿ. ನಾವು ನಮ್ಗ ಏನಿಲ್ಲ, ನಾವ್ ಹಿಡ್ದಿವ್ರಿ. ಹಿಡ್ದ ಕಾಸು ನಾವ್ ಓಡ್ ಹೋಗೋಣ, ನಮ್ಮನ್ನ ತಪ್ಪಿಸ್ಕೊಂಡ. ಅಷ್ಟೊತ್ತಿಗೆ ಪೊಲೀಸರು ಬಂದ್ ಹಿಡ್ದು ಬಿಟ್ರಿ ಅವ್ನ.
ಡೈವರ್ಸ್ ಕೇಳಿದ ಮೇಲೆ ಮೊದ್ಲೇನ್ ಜಗಳ ಆಗಿತ್ತೆ?
ಮೊದಲ ಏನ್ ಜಗಳ ಅಲ್ಲಿ, ಈ ಹುಡುಗಿ ಅವ ಏನ್ ಕಡ್ದಿದ್ದಲ್ಲ ಒಬ್ಬನ, ಕಡ್ದಿದ್ದಕ್ಕಾಗೆ ಹುಡುಗಿ ಡೈವರ್ಸ್ ತಗೊಂಡಿತ್ರಿ ಅದನ್ನ.
ಈಗ ಹುಡುಗಿ ಕಂಡೀಷನ್ ಹೆಂಗೈತಮ್ಮ?
ಹುಡುಗಿ ಕಂಡೀಷನ್ ಅದೇನ್ ಹೇಳಕ್ಕಿಲ್ಲ, ಒಳಗ್ ಹೋಗ್ಯಾನ್ರಿ.
ಈಗ ಇಲ್ಲಿಗೆ ಬರೋ ತನಕ ಆರಾಮಿದ್ರ ಹೆಂಗ?
ಮಾತಾಡಿಲ್ರಿ ಆಕಿ. ಬರೇ ನೀರ್ ನೀರ್ ಅಂತ ಅಷ್ಟ ಅಂದಾಡ್ರಿ. ಹಾ, ಇಷ್ಟ ಅಂದಾಡ್ರಿ.
ಇನ್ನೊಂದು ಹುಡುಗಿ ಎದಕ್ ಹೊಡೆದಿದ್ದಾರೆ?
ಏನ್ರಿ?
ಎದಕ್ ಹೊಡೆದಿದ್ದಾರೆ ಇನ್ನೊಂದು ಹುಡುಗಿ?
ಅವ್ರಿಗೆ?
ಒಂದ್ ಹುಡುಗನ ಅವ್ನ್ ಕಡ್ದಿದ್ರಿ. ಅವಂಗ ಜಗಳ ಆಗಿತ್ತಂತ್ರಿ, ಕಡ್ದಿದ್ರಿ. ಆಗ ಅವ ಆರಾಮಾಗಿ ಬಂದನ್ರಿ. ಅವಂಗ 10 ಲಕ್ಷ ಕೊಡೋದ್ ಸಂಬಂಧಾಗಿ ನಮ್ದಿಂದ ನ್ಯಾಯ ಬಗೆಹರಿಸ್ಕೋಕ್ ಬಂದಿದ್ದ. ಇಂದ ನಮ್ಮನ್ನ ಹಿಂಗ್ ಮಾಡಿದ್ರಿ.
ಆ ಹುಡುಗಿ ಹೆಸರೇನ್ರಿ?
ಐಶ್ವರ್ಯ ಮಟ್ಟಿರಿ.
ಅವ್ರು ಈಗ ಹೊಡ್ತ ಬಿದ್ದಿದ್ದವ್ರ ಅವ್ರಗನ್ರಿ?
ಹಾ, ಅವ್ರ ಅವ್ವಾರಿ.
ಅವ್ರ ಹೆಸರು?
ಅನ್ಶಿವಿ ಮಟ್ಟಿರಿ. ಸಾಕಿ ಕರಿ ಕಟ್ಟಿ ನಾವು.
ಕೋರ್ಟ್ನಾಗ ಬಂದು ಹೊಡ್ಯಾಕ ಕಾರಣ ಏನು?
ಹಾ, ಅದ ಕೋರ್ಟ್ನಾಗ ಕಡ್ತಾನ ನೋಡ್ರಿ. ಅಲ್ಲಿ ಎಲ್ಲಾರು ಅದಾರ. ಮತ್ ಪೊಲೀಸರು ವಕೀಲ್ ಕೈಗಿನೂ ಹತ್ತೈತ್ರಿ. ಎಲ್ಲಾರು ಅದಾರ, ಎಲ್ಲಾರು ಮುಂದೆ ಕಡ್ತಾನ್ರಿ ಅವ. ಹುಡುಗಿದ್ ಡೈವರ್ಸ್ ಕೊಡದ್ ಕೈ ಕಡ್ತಾನ ನೋಡ್ರಿ.
ಪೊಲೀಸರ ಅದಾರ ಅನ್ನೋ ಹೆದರ್ಕಿನೂ ಇರ್ಲಿಲ್ಲ ಅವ್ನ್?
ಆ ಹೆದ್ರಿಕೆ ಇಲ್ಲ ಇಲ್ರಿ ಅವಂಗ. ತಲಿ ಕೆಟ್ಟತನ ಅನ್ನಕತ್ರ ಅವ್ರ. ಆಗ ಹಿಡ್ದ ಕಾಸು ನಾ ಬೆಣ್ಣ ಹತ್ತಿ, ನಾ ಬೆನ್ನದ ನನ್ ಕೊಂದ ವಕೀಲ್ ಕೈ ಹತ್ತಿದ್ರ. ನಾ ಓಡ್ ಹೋದ್ನ್ರಿ ಅವ್ನ ಕಡಿಬೇಕಂತ. ನಾನು ಓಡಿ ಹೋದ್ ನನ್ ಕೈಯನ್ ಕಸ್ಕೊಂಡ್ ಓಡ್ ಹೋದ್ನ್ರಿ. ಪೊಲೀಸರು ಹಿಡಿದಾರ, ಅವ್ನ ಗಾಡಿಗೆ ಹಾಕಿರ್.
ಏನ್ ಕೋರ್ಟಿಗೆ ಹಿಡ್ಕೊಂಡು ತಗೊಂಬಂದಿದ್ದಾರೆ?
ಹಾ, ಅದನ್ನ ಏನ್ ಮಾಡಿದ ಗೊತ್ತಿಲ್ರಿ. ಅವ್ನ್ ಬಚಾವ್ ಆಗಿದನ್ರಿ ಅವ. ಅವ್ನ್ ಎಲ್ಲಿ ತಂದಿಟ್ಟಾನೋ ಗೊತ್ತಿಲ್ರಿ. ಪೊಲೀಸರು ಚೆಕ್ ಮಾಡಂತಂದ್ರ, ಇಲ್ಲಮ್ಮ ಅವ್ನಂತಕ್ ಏನಿಲ್ಲ ಅಂತ ಅಂದಿದ್ ಖರೆ ರೀ. ಇಷ್ಟ.
ಐಶ್ವರ್ಯ ಅವ್ರು ದೊಡ್ಡವರ ನೀವು?
ಅವ್ರ ದೊಡ್ಡವಾರ್ರಿ.
ದೊಡ್ಡವರ.
ಹಾ ರೀ.
ಈ ಹುಡುಗಿಗೆ ಏನಾಗ್ಬೇಕು ನೀವು ದೊಡ್ಡವರ?
ದೊಡ್ಡವ ಆಗ್ಬೇಕ್ರಿ.
ಈಗ ಹೆಂಗೈತ್ರಿ ಪರಿಸ್ಥಿತಿ, ಹೆಂಗೈತಿ?
ಅದ ಏನ್ ಹೇಳಕ್ ಬರಲ್ರಿ, ಡಾಕ್ಟರ್ ಕೇಳಿದ ಬಳಕ ಅದನ್ನ ಹೇಳುದ್ ನೋಡ್ರಿ.
ಎಲ್ಲಿ ತಲೆಗೆ ಹೊಡೆದಂತ?
ಹಾ, ಇಲ್ಲಿ ಟಪಾರ್ಕಿ ಆಗೈತ್ರಿ, ಇವಿಷ್ಟು ಬಳ್ಳ ಹೋಗ್ಯಾವ್ರಿ.
ಎಷ್ಟ್ ಸಲ ಹೊಡೆದನ್ ಬಿ ತಲೆಗೆ?
ಆ ತಲೆಗಿಲ್ಲೇ ಒಮ್ಮೆ ಹೊಡೆದನ್ರಿ, ಇಲ್ಲಿ ಕೈಗೆ ಹೊಡೆದನ್ರಿ, ಬಳ್ಳ ಅಟ್ಟು ತುಂಡಾಗ್ಯಾರ. ಅವ ಸಹಿ ಹಾಕಿ ಸಹಿ ಮಾಡ್ಕೊಡ್ದ ಹೊಡೆದ ಬಿಟ್ಟನ್ರಿ ಅವ್.
ತುಂಡ.
ಅಲ್ಲಿ ಎಷ್ಟು ಮಂದಿ ಪೊಲೀಸರ್ದಾರ, ವಕೀಲ್ ಅದಾರ, ಅವ್ರ ಏನು ತೋರೇ ಇಲ್ರಿ ಅದ.
ಅಲ್ಲ, ಅದನ್ನ ಎಲ್ಲ ಇಟ್ಕೊಂಡು ಒಳಗ್ ಬಂದ ನಾವು ಯಾರಿಗ್ ಗೊತ್ತಾಗಿಲ್ಲ.
ಆ ಪೊಲೀಸರ್ ಏನ್ ಮಾಡ್ರಿ ಏನ್ ಗೊತ್ತ್ರಿ ಅಲ್ಲಿ? ಇಲ್ಲವಾ ಚೆಕ್ ಮಾಡೇವಿ ಅಂತಾರ ಅವ್ರ.
ಹಾ, ಆದ್ರೂ ಒಳಗಿತ್ತು.
ಹಾ, ಒಳಗಿತ್ರಿ. ಅವ ಹೆಂಗ್ ಇಟ್ಕೊಂಡ್ ಬಂದಾನೋ ಇಟ್ಕೊಂಡ್ ಬಂದಾನ ನೋಡ್ರಿ.
ಈಗ ಅವ್ರ ತಾಯಿ ಆಟ ಬಂದ ಅವ್ರಿಗೂ ಹೊಡೆದಾರ.
ಹಾ, ಆಯ್ತ್ ಕೊಂದಿಲ್ಲ ನನ್ ಮಗಳನ್ನ ಕೊಡ್ದ ಆಕಿ ಸಹಿ ಮಾಡ್ತಾ ಕೊಡ್ದ ಈ ಬಿಟ್ಟು ಬಳ್ಳೆಲ್ಲ ಹೋಗ್ಯಾವ್ರಿ ಸಾಹೇಬ್ರ.
ನಿಮ್ಮ ಹೆಸರು?
ಸುವರ್ಣ ಗಂಗಪ್ಪ ಕಲ್ವಾಯಿ ಸಾಕಿನ ಹುಡುಕಿ.